ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾವಣ ಪ್ರಚಂಡನೇ ಆದರೂ ಆತ ಹೆದರಿದ್ದು ಕೇವಲ ಒಂದು ಹುಲ್ಲುಕಡ್ಡಿಗೆ ಮಾತ್ರ. ಎಂಥೆಂಥವರನ್ನೇ ಸದೆಬಡಿದು ದೇವಾನುದೇವತೆಗಳಿಗೆ ಭಯ ಹುಟ್ಟಿಸಿ ಸಾವಿರಾರು ಅತಿರಥರ ಶಿರಚ್ಛೇದ ಮಾಡಿದವನಿಗೆ ಅಸಾಧ್ಯವಾದುದು ಯಾವುದೂ ಇರಲಿಲ್ಲ. ಅಂಥವನ ಕಾಮಕ್ಕೆ ರತಿಸುಖಕ್ಕೆ ಬಲಿಯಾಗಿದ್ದ ನತದೃಷ್ಟ ಹೆಂಗಳಿಯರೆಷ್ಟೋ. ಆದ್ರೆ ಆತ ಒಮ್ಮೆ ತನ್ನ ವಕ್ರದೃಷ್ಟಿಯನ್ನ ಒಂದು ಹೆಣ್ಣಿನ ಮೇಲಿಟ್ಟರೂ ಸಾಕು, ಆಕೆ ಅವನ ಅಧೀನಳಾಗುತ್ತಿದ್ಲು. ಒಪ್ಪಿದರೆ ರಾಜಮರ್ಯಾದೆ, ಒಪ್ಪದಿದ್ದರೆ ಬಲಾತ್ಕಾರವೇ ಉತ್ತರವಾಗಿರುತ್ತಿತ್ತು ರಾಕ್ಷಸ ರಾವಣನಲ್ಲಿ. ಹೀಗೆ ಆತ ಅದೆಷ್ಟೋ ಸುರಸುಂದರ ಸ್ತ್ರೀಯರನ್ನ, ಬಳುಕು ಬಿನ್ನಾಣದ ಮೈ ಮಾಟಗಾತಿಯರನ್ನ ಕೆಡಿಸಿ ತನ್ನ ಅಂತಃಪುರದೊಳಗೆ ಬಂದಿಯಾಗಿರಿಸಿಕೊಂಡಿದ್ದ. ಒಮ್ಮೆ ಅವನ ಕೈ ಸೊಕ್ಕಿದರೂ ಸಾಕು ಅವರಿಗೆ, ಅವನ ಅಜಾನುಬಾಹುವೇ ಗತಿಯಾಗಿರುತ್ತಿತ್ತು. ಆದ್ರೆ ಇಂಥವನಿಗೆ ಸೀತೆಯನ್ನ ಸೋಕುವುದಕ್ಕೂ ಸಾಧ್ಯವಾಗಲಿಲ್ಲ. ಆಕೆಯ ಬಳಿಗೆ ತೆರಳಲು ಹಿಂಜರಿಯುತ್ತಿದ್ದ. ಯಾಕಂದ್ರೆ ರಾವಣನಿಗೆ ಆ ಒಂದು ಶಾಪವಿತ್ತು. ಅದರ ಪರಿಣಾಮವಾಗಿಯೇ ಯಾವುದೇ ಹೆಣ್ಣನ್ನಾಗಲಿ ಆತ ಭಯಪಡುತ್ತಿದ್ದ. ಅಲ್ಲದೆ ರಾವಣ ಸೀತಾಮಾತೆಯನ್ನ ನೋಡಲು ಹೋದಾಗಲೆಲ್ಲ ಸೀತಾಮಾತೆ ಒಂದು ಹುಲ್ಲುಕಡ್ಡಿಯನ್ನ ಹಿಡಿದೇ ನಿಂತಿರ್ತಿದ್ಲು. ಅಷ್ಟಕ್ಕೂ ಯಾಕೆ ಆ ಹುಲ್ಲುಕಡ್ಡಿಯನ್ನ ಹಿಡಿದಿರ್ತಿದ್ಲು? ರಾವಣನ ಶಾಪಕ್ಕೂ ಸೀತಾಮಾತೆಯ ಹಿಡಿದಿದ್ದ ಹುಲ್ಲಿಗೂ ಏನು ಸಂಬಂಧ? ಅದರಿಂದ ಆತನಿಗೆ ಅದೆಂಥ ಭಯ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾವಣ ಸಹೋದರಿ ಶೂರ್ಪನಖ ಒಂದು ದಿನ ಕಾಡಿನಲ್ಲಿ ರಾಮನನ್ನ ನೋಡಿ ಮೋಹಗೊಳ್ತಾಳೆ. ರಾಮನ ಬಳಿ ಬಂದು ತನ್ನನ್ನ ವಿವಾಹವಾಗುವಂತೆ ಕೇಳಿಕೊಳ್ತಾಳೆ. ಆದರೆ ರಾಮ, ನಾನು ಏಕಪತ್ನಿ ವ್ರತಸ್ಥ, ಆಗುವುದಿಲ್ಲ ಎನ್ನುತ್ತಾನೆ. ಆಗ ಅಲ್ಲಿ ಕೆಲ ಮಾತುಗಳು ನಡೆಯುತ್ತವೆ. ಕೋಪದಲ್ಲಿ ಲಕ್ಷ್ಮಣ ಆಕೆಯ ಮೂಗು ಮತ್ತು ಕಿವಿಗಳನ್ನ ಕತ್ತರಿಸ್ತಾನೆ. ಇದರಿಂದ ಸಿಟ್ಟಿನಲ್ಲಿ ಸೇಡು ತೀರಿಸಿಕೊಳ್ಳಲು ರಾವಣನ ಆಸ್ಥಾನವನ್ನು ತಲುಪುತ್ತಾಳೆ ಶೂರ್ಪನಖಿ. ಅಲ್ಲಿ ನಡೆದ ಪ್ರಮಾದಕ್ಕೆ, ತನಗಾದ ಅವಮಾನಕ್ಕೆ ರಾವಣನ ಅಂತಃಪುರವನ್ನ ತಲುಪಿದ ಶೂರ್ಪನಖ ತನ್ನೆಲ್ಲ ಕಥೆಯನ್ನ ಹೇಳಿ ಸೀತೆಯ ಅಂದವನ್ನ ರಾವಣನ ಮುಂದೆ ಹೊಗಳುತ್ತಾಳೆ. ಇದರಿಂದ ರಾವಣ ಕ್ರೋಧಗೊಂಡು ಸೀತೆಯನ್ನ ಅಪಹರಣ ಮಾಡಲು ಸಿದ್ಧತೆ ಮಾಡಿಕೊಳ್ತಾನೆ. ರಾವಣನು ಶೂರ್ಪನಖಾಳ ಕಟ್ಟುಕತೆಯನ್ನ ಸತ್ಯವೆಂದು ನಂಬಿ ಮೋಸದಿಂದ ಸೀತೆಯನ್ನ ಅಪಹರಿಸಲು ಪಂಚವಟಿಗೆ ಹೋಗ್ತಾನೆ. ತನ್ನ ಕುಕೃತ್ಯಕ್ಕೆ ತಾಯಿಯ ಚಿಕ್ಕಪ್ಪ ಮಾರೀಚನ ಸಹಾಯವನ್ನ ತೆಗೆದುಕೊಳ್ತಾನೆ. ಮಾರೀಚನು ಚಿನ್ನದ ಜಿಂಕೆಯ ವೇಷವನ್ನ ಧರಿಸಿ ಪಂಚವಟಿಯನ್ನ ಸುತ್ತುತ್ತಾನೆ. ಆಗ ಸೀತೆಗೆ ಚಿನ್ನದ ಜಿಂಕೆಯನ್ನು ನೋಡಿ ಮನಸ್ಸಾಗತ್ತೆ. ನನಗೂ ಆ ಜಿಂಕೆ ಬೇಕು ಎಂದು ರಾಮನನ್ನ ಕೇಳ್ತಾಳೆ. ಆದ್ರೆ ರಾಮ ಅದೆಲ್ಲ ಮಾಯೆ, ನಂಬಬಾರದು ಎಂದು ಎಷ್ಟೇ ಹೇಳಿದ್ರೂ ಕೂಡ ಸೀತೆ ಕೇಳಲಿಲ್ಲ, ಹಠ ಮಾಡ್ತಾಳೆ. ಕೊನೆಗೂ ಸೀತೆಯ ಹಠಕ್ಕೆ ಮಣಿದ ರಾಮ ಮಾಯಾ ಜಿಂಕೆಯನ್ನ ತರಲು ಹೋಗ್ತಾನೆ. ಆದ್ರೆ ರಾಮನಿಗೆ ಜಿಂಕೆಯ ವೇಷದಲ್ಲಿರುವುದು ರಾಕ್ಷಸ ಎಂದು ತಿಳಿಯತ್ತೆ. ಆಗ ಅದರ ಮೇಲೆ ಬಾಣವನ್ನ ಪ್ರಯೋಗಿಸ್ತಾನೆ. ತನ್ನ ಕಡೆಗೆ ಬರುತ್ತಿರುವ ಬಾಣವನ್ನು ನೋಡಿ ಜಿಂಕೆಯ ರೂಪದಿಂದ ಹೊರಬಂದ ಮಾರೀಚನು ರಾಕ್ಷಸನಾಗಿ ಮಾರ್ಪಟ್ಟು ರಾಮನ ಧ್ವನಿಯಲ್ಲಿ ಓ ಸೀತೆ, ಓ ಲಕ್ಷ್ಮಣ ಎಂದು ಕೂಗ್ತಾನೆ. ಇದರಿಂದ ಹೆದರಿದ ಸೀತೆ ಲಕ್ಷ್ಮಣನನ್ನ ಹೋಗುವಂತೆ ಹೇಳ್ತಾಳೆ. ಸೀತೆಯ ಕೋರಿಕೆಯ ಮೇರೆಗೆ ಲಕ್ಷ್ಮಣನು ಒಲ್ಲದ ಮನಸ್ಸಿನಲ್ಲೇ ರಾಮನಿಗೆ ಸಹಾಯ ಮಾಡಲು ಕಾಡಿಗೆ ಹೋದ. ಆದ್ರೆ ಹೋಗುವ ಮೊದಲು ಒಂದು ಗೆರೆಯನ್ನ ಹಾಕಿ, ಇದು ಲಕ್ಷ್ಮಣ ರೇಖೆ, ಯಾರೇ ಬಂದರೂ ಇದನ್ನ ದಾಟಬಾರದು ಎಂದು ಷರತ್ತು ಹಾಕಿ ಹೋಗ್ತಾನೆ. ಈ ಅವಕಾಶವನ್ನ ಬಳಸಿಕೊಂಡು ರಾವಣ ಭಿಕ್ಷುಕನ ವೇಷದಲ್ಲಿ ಭಿಕ್ಷೆ ಬೇಡ್ತಾನೆ. ಪುಸಲಾಯಿಸಿ ಗೆರೆ ದಾಟಿ ಹೊರಬಂದು ಭಿಕ್ಷೆ ನೀಡುವಂತೆ ವಿನಂತಿಸ್ತಾನೆ. ಹೀಗೆ ಅವನ ಕಪಟಕ್ಕೆ ಮಣಿದು ಗೆರೆ ದಾಟಿದ ಸೀತೆಯನ್ನ ರಾವಣ ಅಪಹರಿಸಿಕೊಂಡು ಹೋಗ್ತಾನೆ. ಆದ್ರೆ ಆಕೆಯ ಮೇಲೆ ಅದೆಷ್ಟೇ ಮೋಹವಿದ್ದರೂ ಆಕೆಯನ್ನ ಮುಟ್ಟಿ ಕೂಡ ನೋಡಲಿಲ್ಲ. ಬಲಾತ್ಕಾರವೇ ಉತ್ತರ ಎಂದರಿತಿದ್ದವನು ಸೀತೆಯ ಸನಿಹಕ್ಕೂ ತೆರಳಲು ಹೆಜ್ಜೆ ಮುಂದಿಡುತ್ತಿರಲಿಲ್ಲ. ಅಶೋಕ ವಾಟಿಕದಲ್ಲಿ ರಾವಣ ಸೀತೆಯನ್ನ ಭೇಟಿಯಾಗಲು ಹೋದಾಗಲೆಲ್ಲ ತಾಯಿ ಸೀತೆ ತನ್ನ ಕೈಯಲ್ಲಿ ಹುಲ್ಲುಕಡ್ಡಿಯನ್ನ ಹಿಡಿದುಕೊಂಡಿರ್ತಿದ್ಲು. ಇದನ್ನ ನೋಡಿ ರಾವಣ ಹೆದರುತ್ತಿದ್ದ. ಸೀತೆ ನಿರ್ದಿಷ್ಟವಾಗಿ ಆಯುಧಗಳನ್ನ ನಿರ್ವಹಿಸುವಲ್ಲಿ ತರಬೇತಿ ಪಡೆದಿದ್ದವಳು. ಮಗುವಾಗಿದ್ದಾಗ ಶಿವಧನಸ್ಸನ್ನ ಎತ್ತಿದ್ದವಳು. ಎಲ್ಲಕ್ಕಿಂತ ಹೆಚ್ಚಾಗಿ ಮಹಾವೀರ ಅವಳನ್ನ ರಾಮನ ಬಳಿಗೆ ಒಯ್ಯಲು ಮುಂದಾದಾಗ ಸೀತಾಮಾತೆ ಅಲ್ಲಿಯೇ ಇದ್ದು ಶ್ರೀರಾಮನ ಬರುವಿಕೆಗಾಗಿ ಕಾಯುವುದಾಗಿ ಹೇಳ್ತಾಳೆ. ದುರ್ಬಲ ಮಹಿಳೆಯಾಗಿದ್ದರೆ ಈ ಪ್ರಸ್ತಾಪವನ್ನ ತೆಗೆದುಕೊಂಡು ತಪ್ಪಿಸಿಕೊಳ್ಳುತ್ತಿದ್ಲು. ಆದ್ರೆ ಸೀತೆ ಸಾಮಾನ್ಯಳಲ್ಲ. ಹೀಗೆ ಸೀತೋಪನಿಷತ್ನಲ್ಲಿ ಸೀತೆಯ ನೈಜ ಶಕ್ತಿಯನ್ನ ವಿವರಿಸಲಾಗಿದೆ. ಇಂತಹ ಆಕೆ ಕೇವಲ ತೃಣ ಮಾತ್ರದಿಂದ ರಾವಣನನ್ನ ಸುಡಬಲ್ಲವಳಾಗಿದ್ದಳು ಎಂಬುದಕ್ಕೆ ಈ ಪ್ರಸಂಗವೂ ಕೂಡ ನೈಜ ಉದಾಹರಣೆ. ಹೀಗೆ ಮತ್ತೊಂದು ದಂತಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಸೀತಾಮಾತೆ ಮದುವೆಯಾದ ನಂತರ ಮೊದಲ ಬಾರಿಗೆ ರಾಜ ದಶರಥ ಮತ್ತು ರಘುವಂಶದ ಎಲ್ಲ ಜನರಿಗೆ ಸಿಹಿ ಮಾಡಿಸಿ ಬಡಿಸ್ತಾಳೆ. ಈ ಸಮಯದಲ್ಲಿ ಇದ್ದಕ್ಕಿದ್ದಂತೆ ದಶರಥ ರಾಜನ ತಟ್ಟೆಯಲ್ಲಿ ಹುಲ್ಲು ಬಿದ್ದಿತ್ತು. ತಾಯಿ ಸೀತೆ ಆ ಒಣ ಹುಲ್ಲಿನತ್ತ ನೋಡ್ತಾಳೆ. ತಕ್ಷಣವೇ ಅದು ಬೂದಿಯಾಯಿತು. ರಾಜ ದಶರಥನು ಈ ಪವಾಡವನ್ನ ನೋಡಿ ಸುಮ್ಮನಾದ. ಆದರೆ ಊಟದ ನಂತರ ತಾಯಿ ಸೀತಾಮಾತೆಯನ್ನ ತನ್ನ ಕೋಣೆಗೆ ಕರೆದು ಅವಳ ಕೋಪದ ಬಗ್ಗೆ ಮನವರಿಕೆ ಮಾಡಿ ತಿಳಿಸಿದ. ಇನ್ನು ಮುಂದೆ ಯಾವುದೇ ಶತ್ರುವನ್ನು ಕೋಪದಿಂದ ನೋಡುವುದಿಲ್ಲ ಎಂದು ತಾಯಿ ಸೀತೆಯಿಂದ ವಾಗ್ದಾನವನ್ನ ಮಾಡಿಸಿಕೊಂಡ. ಹೀಗೆ ಅಶೋಕ ವಾಟಿಕದಲ್ಲಿ ತಾಯಿ ಸೀತಾ ಈ ಭರವಸೆಯನ್ನೇ ಪೂರೈಸ್ತಾಳೆ. ದಶರಥ ರಾಜನಿಗೆ ನೀಡಿದ ಭರವಸೆಯಿಂದ ತಾಯಿ ಸೀತೆ ಹುಲ್ಲುಗಳನ್ನೇ ನೋಡ್ತಿದ್ಲು. ಇಲ್ಲದಿದ್ದರೆ ರಾವಣ ತನ್ನ ದೃಷ್ಟಿಗೆ ಬಲಿಯಾಗುತ್ತಾನೆ ಎಂದು ಸೀತಾಮಾತೆಗೆ ತಿಳಿದಿತ್ತು. ಮತ್ತು ಕೆಲವು ರಾಮಾಯಣ ಆವೃತ್ತಿಗಳ ಪ್ರಕಾರ ಸೀತೆ ರಾವಣ ಬಂದಾಗ ಅವನಿಗೆ ಹೆದರದೆ ನೀನು ನನಗೆ ಈ ಒಂದು ಹುಲ್ಲಿಗೆ ಸಮಾನ ಎಂದು ಸೂಚ್ಯಾರ್ಥಕವಾಗಿ ಹೇಳುತ್ತಿದ್ಲು. ರಾವಣನ ಎಲ್ಲ ಅಂತಸ್ತು ಐಶ್ವರ್ಯಗಳು ತನಗೆ ತೃಣಕ್ಕೆ ಸಮಾನ ಎಂಬುದನ್ನ ಸಾಂಕೇತಿಕವಾಗಿ ಹೇಳುತ್ತಿದ್ದಳು ಸೀತೆ ಎಂದು ವಿವರಿಸಿದೆ. ಹೀಗೆ ರಾವಣನು ತಾಯಿ ಸೀತೆಯನ್ನ ಬಂಧಿಸಿ ಅಶೋಕವನದಲ್ಲಿ ರಹಸ್ಯವಾಗಿ ಇರಿಸಿದಾಗ ಸೀತೆಯನ್ನ ರಕ್ಷಿಸಲು ಆ ಅಶೋಕವನದಲ್ಲಿ ಓರ್ವ ರಾಕ್ಷಸ ಮಹಿಳೆಯನ್ನ ಇರಿಸಲಾಗಿತ್ತು. ಆ ರಾಕ್ಷಸಿಯ ಹೆಸರೇ ತ್ರಿಜಟ.
ತ್ರಿಜಟ ಜೊತೆಗೆ ಅಶೋಕವನದಲ್ಲಿ ಮತ್ತೊಂದು ರಾಕ್ಷಸ ಜೀವಿಯೂ ವಾಸಿಸ್ತಿತ್ತು. ಆ ರಾಕ್ಷಸ ಜೀವಿ ಪ್ರತಿನಿತ್ಯ ಸೀತಾದೇವಿಯನ್ನ ಹೆದರಿಸಿ ರಾವಣನನ್ನ ಮದುವೆಯಾಗಲು ಪ್ರಚೋದಿಸ್ತಿತ್ತು. ಆದರೆ ತ್ರಿಜಟ ದಯೆ ಮತ್ತು ಪ್ರೀತಿಯಿಂದ ಕೂಡಿದ್ದವಳು. ಆಕೆ ಎಂದಿಗೂ ಸೀತಾದೇವಿಯ ಮೇಲೆ ದಬ್ಬಾಳಿಕೆ ಮಾಡಿದವಳಲ್ಲ. ತ್ರಿಜಟ ತಾಯಿ ಸೀತೆಗೆ ಸಹಾಯ ಮಾಡುತ್ತಿದ್ಲು ಮತ್ತು ಆಕೆಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ಲು. ಅವಿಂಧ್ಯ ಎಂಬ ರಾಕ್ಷಸನಿಂದ ರಾಮನ ಕುರಿತು ಮಾಹಿತಿಯನ್ನ ಕಲೆ ಹಾಕಿ ಸೀತೆಗೆ ವರದಿಯನ್ನು ಒಪ್ಪಿಸ್ತಿದ್ಲು. ಭಗವಾನ್ ಶ್ರೀರಾಮನು ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಲಂಕೆಯಿಂದ ತಾಯಿ ಸೀತೆಯನ್ನ ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾನೆ ಎನ್ನುವ ವಿಷಯವನ್ನ ತಿಳಿಸಿದ್ಲು. ರಾಮನು ನಿನ್ನನ್ನ ರಕ್ಷಿಸುವುದಕ್ಕಾಗಿ ಪ್ರಬಲ ವಾನರ ರಾಜ ಸುಗ್ರೀವನ ಸ್ನೇಹವನ್ನ ಮಾಡಿಕೊಂಡಿದ್ದಾನೆ ಎನ್ನುವ ವಿಚಾರವನ್ನ ಸೀತಾ ದೇವಿಗೆ ಈಕೆಯೇ ತಿಳಿಸ್ತಾಳೆ. ಇದರೊಂದಿಗೆ ತ್ರಿಜಟ ಸೀತಾ ಮಾತೆಗೆ ಧೈರ್ಯವನ್ನ ತುಂಬುತ್ತಿದ್ಲು. ನೀನು ಲಂಕಾಪತಿ ರಾವಣನಿಗೆ ಹೆದರುವ ಅಗತ್ಯವಿಲ್ಲ. ರಾವಣ ನಿನಗೆ ಎಂದಿಗೂ ಹಾನಿ ಮಾಡಲು ಸಾಧ್ಯವಿಲ್ಲ ಹಾಗೂ ನಿನ್ನನ್ನ ಮುಟ್ಟಲು ಸಾಧ್ಯವಿಲ್ಲ. ಯಾಕಂದ್ರೆ ರಾವಣನಿಗೆ ಅಂತಹದೊಂದು ಶಾಪವಿದೆ ಎನ್ನುವ ವಿಚಾರವನ್ನ ಹೇಳ್ತಾಳೆ. ಇದೆಲ್ಲವನ್ನು ವಿವರಿಸಿದ ತ್ರಿಜಟ ಸೀತಾಮಾತೆಗೆ ರಾವಣನ ಕುರಿತಾದ ಮತ್ತೊಂದು ಸಂಗತಿಯನ್ನ ಕೂಡ ಹೇಳ್ತಾಳೆ. ಅದೇನಂದ್ರೆ, ಕುಬೇರನ ಮಗನಾದ ನಳನ ಪತ್ನಿಯಾದ ಅಪ್ಸರೆ ರಂಭಾಳನ್ನ ಕಾಮದಿಂದ ಸ್ಪರ್ಶಿಸಿ ಅನಾಹುತಕ್ಕೊಳಗಾದ ಕಥೆಯನ್ನ ಹೇಳ್ತಾಳೆ. ಒಮ್ಮೆ ರಾವಣನು ಅಪ್ಸರೆ ರಂಭಾಳನ್ನ ಸ್ಪರ್ಶಿಸಲು ಹೋದಾಗ ರಾವಣನ ಮೇಲೆ ಕೋಪಗೊಂಡ ರಂಭೆಯು, ಹೇ ರಾವಣ, ಇನ್ನು ಮುಂದೆ ಯಾವುದೇ ಹೆಣ್ಣನ್ನ ಮದುವೆಯಾಗದಂತಾಗಲಿ ಎಂದು ಶಾಪವನ್ನು ನೀಡ್ತಾಳೆ. ಒಂದು ಹೆಣ್ಣಿನ ಇಚ್ಛೆಯಿಲ್ಲದೆ ಅವಳೊಂದಿಗೆ ಬಲಾತ್ಕಾರವನ್ನು ಹೊಂದಲು ಮುಂದಾದ್ರೆ ಅದೇ ಕ್ಷಣದಲ್ಲಿ ಸುಟ್ಟು ಭಸ್ಮವಾಗು ಎಂದು ಶಾಪವನ್ನು ನೀಡ್ತಾಳೆ ಎನ್ನುವ ವಿಷಯವನ್ನ ತ್ರಿಜಟ ಸೀತಾಮಾತೆಗೆ ಹೇಳ್ತಾಳೆ. ಇದರ ಭಯದಿಂದ ಅಥವಾ ಶಾಪದಿಂದಾಗಿ ರಾವಣನು ಸೀತೆಯನ್ನ ಎಂದಿಗೂ ಮುಟ್ಟಲು ಪ್ರಯತ್ನಿಸಲಿಲ್ಲ. ದೇವಲೋಕದ ಅಪ್ಸರೆಯಾದ ರಂಭೆಯು ನೀಡಿದ್ದ ಶಾಪದ ಪರಿಣಾಮವಾಗಿ ರಾವಣನು ಸೀತಾ ಮಾತೆಯನ್ನ ಮುಟ್ಟುವ ಅಥವಾ ಸ್ಪರ್ಶಿಸುವ ಧೈರ್ಯವನ್ನು ಮಾಡುವುದಿಲ್ಲ. ಅದೇ ರೀತಿ ಸೀತೆಯು ರಾವಣನ ಅಟ್ಟಹಾಸಕ್ಕೆ ಎಂದಿಗೂ ಹೆದರಿದವಳಲ್ಲ. ಯಾಕಂದ್ರೆ ಆಕೆಗೆ ತನ್ನ ಪತಿ ರಾಮನು ಬಂದೇ ಬರುತ್ತಾನೆ ಎನ್ನುವ ದೃಢವಾದ ನಂಬಿಕೆ ಇತ್ತು. ಅಲ್ಲದೆ ತನ್ನ ಅಪರಿಮಿತ ಶಕ್ತಿ ಹಾಗೂ ಅಸಹನೀಯವಾದ ತಾಳ್ಮೆಯ ಹಿಂದಿನ ರೌದ್ರತೆ ಎಂಥದ್ದು ಅನ್ನೋದು ಆಕೆಗೆ ಅರಿವಿತ್ತು. ಯಾಕಂದ್ರೆ ಆಕೆ ಜಗನ್ಮಾತೆಯ ಸ್ವರೂಪಿಯಾಗಿದ್ದವಳು. ಸಮಯ ಬರುವವರೆಗೂ ಸಹನೆಯೇ ಆಭರಣದಂತೆ ರಾಮನ ಬರುವಿಕೆಗಾಗಿ ಸಾಮಾನ್ಯಳಲ್ಲಿ ಸಾಮಾನ್ಯಳಂತೆ ಪತಿಯ ಬರುವಿಕೆಗೆ ಎದುರು ನೋಡ್ತಿದ್ಲು ಸೀತಾಮಾತೆ. ಆದರೆ ರಾವಣನ ಅವಿವೇಕತನ, ದುಷ್ಟಬುದ್ಧಿ, ಕಾಮಾತುರತೆ ಅವನ ಸಾವಿಗೆ ಕ್ಷಣ ಕ್ಷಣವೂ ಹತ್ತಿರವಾಗುತ್ತಿತ್ತು ಎಂಬುದನ್ನು ಅರಿಯದಾದ ಮಹಾನ್ ಜ್ಞಾನಿ, ಮಹಾನ್ ಪಂಡಿತ, ಮಹಾನ್ ಮೇಧಾವಿ ರಾವಣ. ಇಲ್ಲಿ ಎಲ್ಲವೂ ನಡೆದದ್ದು ಹೆಣ್ಣಿಗಾಗಿಯೇ. ಹೆಣ್ಣಿಂದಲೇ ಹೊನ್ನು, ಹೆಣ್ಣಿಂದಲೇ ಮಣ್ಣು. ಇವಿಷ್ಟು ಸೀತಾಮಾತೆ ಹಾಗೂ ರಾವಣನ ಕುರಿತಾದ ಪ್ರಸಂಗದ ಸಣ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.